ನಮಸ್ಕಾರ. ಯೂಟ್ಯೂಬ್ ಚಾನಲ್ MAGICAL MEDIA 279ನಿಂದ ನಾನು ರೂಪಶ್ರೀ ಮಾತಾಡ್ತಿರೋದು. ದಸರಾ ಹಬ್ಬದ ಶುಭಾಶಯಗಳು. ಈ ದಿನ ಮಾತಾ ಚಾಮುಂಡೇಶ್ವರಿ, ದುರ್ಗಾ ತಾಯಿ, ದುರ್ಗಮ್ಮ ಮಹಿಷಾಸುರ ಅನ್ನೋ ರಾಕ್ಷಸನ ಕೊಂದು ವಿಜಯ ಸಾಧಿಸಿದ ದಿನ ಇದು. ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ. ಓಕೆ, ಸೊ ಇದು ಏನು ಸಾಂಕೇತಿಕವಾಗಿದೆ ಅಂದರೆ ಕೆಟ್ಟತನದ ಮೇಲೆ ಒಳ್ಳೆಯದರ ವಿಜಯ. <laughs> ಓಕೆ, ನೋಡೋಣ ಇವತ್ತು ಮಾತಾ ತಾಯಿ ಚಾಮುಂಡೇಶ್ವರಿ, ತಾಯಿ ದುರ್ಗಮ್ಮ ಏನು ಆಶೀರ್ವಾದ ಮಾಡ್ತಾ ಇದ್ದಾರೆ, ಏನು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಬಾಬಾ ಮಾತಾ ಚಾಮುಂಡೇಶ್ವರಿ, ಮಾತಾ ದುರ್ಗಾ, ಪ್ಲೀಸ್ ಬ್ಲೆಸ್. ಖುಷಿ, ಸಂತೋಷ ತುಂಬ್ತಾ ಇದ್ದಾರೆ ನಿಮ್ಮ ಜೀವನದಲ್ಲಿ ಅಂತ ಹೇಳ್ತಾ ಇದ್ದಾರೆ. <laughs> ಓಕೆ, ಮತ್ತಿನ್ನೇನು ಮಾತಾ? ದುಡ್ಡಿನ ಸುರಿಮಳೆ. ಓಕೆನಾ? ಯಾವತ್ತೂ ಇನ್ನು ಮುಂದೆ ದುಡ್ಡುಗೋಸ್ಕರ ಪರದಾಡೋ ಥರ ಆಗಲಿ, ಚಿಂತೆ ಮಾಡುವಂಥ ಪರಿಸ್ಥಿತಿ ಕಿತ್ತಾಕ್ ತೆಗೆದಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ವಾವ್. ಅಂದರೆ ಕಷ್ಟದ ದಿನಗಳು ಮುಗೀತಿನ್ನು, ಇನ್ನೇನಿದ್ರೂ ಖುಷಿ ಸಂತೋಷ ಅಂತ ಹೇಳ್ತಾ ಇದ್ದಾರೆ ಅಮ್ಮ. ಓಕೆನಾ? ಓಕೆ, ಮತ್ತಿನ್ನೇನು? What else blessings Baba? Transformation, death ಅಂದರೆ ನ್ಯೂ ಬಿಗಿನಿಂಗ್ ಅಂತ ಅರ್ಥ. ನಿಮ್ಮ ಜೀವನದಲ್ಲಿ ಇಷ್ಟು ವರ್ಷ ಏನು ತೊಂದರೆ ಕಷ್ಟ ಎಲ್ಲ ಅನುಭವಿಸಿದ್ರಿ, ಎಲ್ಲ ಕಳೀತು ಅಂತ ಅಂದ್ಕೊಳ್ಳಿ. ಇನ್ನು ಮುಂದೆ ಎಲ್ಲ ಹೊಸ ಟೈಮ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. <laughs> ನೋಡಿ, ಈ ಥರ ಖುಷಿಯಾಗಿರಬೇಕು ಅಂತಂದರೆ ಇದು ಸಡನ್ ಚೇಂಜಸ್ ಬರುತ್ತೆ ಅಂತ. ಓಕೆ, ಸೊ ನೀವು ದುಡ್ಡಿಗೆ ಪರದಾಡಬೇಕಾಗಿಲ್ಲ, ಏನೂ ಇಲ್ಲ ಅಂತಂದರೆ, ಸೊ ಒಂದು ಸಡನ್ ಚೇಂಜ್, ಒಂದು ಸಡನ್ ಒಂದು ಸಿಚುಯೇಷನ್ ಬರುತ್ತೆ, ಬರ್ಬೋದು, ಬರುತ್ತೆ, ಬರುತ್ತೆ. ಇದು ಫೋರ್ ಆಫ್ ಪೆಂಟಿಕಲ್ಸ್ ಜೊತೆ ಬಂದಿದೆ. ಸೊ ಅದಾದಮೇಲೆ ಬಂದಿರೋದ್ರಿಂದ ನಿಮಗೆ ಒಂದು ಸ್ಟೆಬಿಲಿಟಿ ಬೇಕು ದುಡ್ಡು ಕಾಸು ವಿಚಾರದಲ್ಲಿ ಅಂತಂದರೆ ಸ್ವಲ್ಪ ಚೇಂಜಸ್ ಬರ್ತಾ ಇದೆ. ಅದು ಸ್ವಲ್ಪ ಚೇಂಜಸ್ ಯಾವ ಥರ ಅಂದರೆ, ಸ್ವಲ್ಪ ಪರಿಸ್ಥಿತಿ ಅಷ್ಟು ಖುಷಿಯಾಗಿರೋದಿಲ್ಲ, ಆಯಿತಾ? ಪರಿಸ್ಥಿತಿ ಅಷ್ಟು ಖುಷಿಯಾಗಿರೋದಿಲ್ಲ, ಬಟ್ ಅದು ಆದಮೇಲೆ ಏನೋ ಒಂದು ಚೇಂಜಸ್ ಆಗುತ್ತೆ, ನಿಮಗೆ ನಿಜವಾಗ್ಲೂ ಜೀವನ ಸಮಾಧಾನಕರವಾಗಿರುತ್ತೆ ಅಂತ. ಇದು ಭಗವಂತನೇ ಮಾಡ್ತಾ ಇರೋದು, ಅಂದರೆ ಯೂನಿವರ್ಸ್ ಹೆಲ್ಪ್ ಮಾಡ್ತಿರೋದು ನಿಮಗೆ, ಆಯಿತಾ? ನಿಮ್ಗೆ ಇಷ್ಟು ದಿವಸದ ಎಷ್ಟು ವರ್ಷದಿಂದ ನೀವು ಒದ್ದಾಡ್ತಾ ಇದ್ದೀರಾ, ನಿಮಗೊಂದು ನಿಮಗೆ ಖುಷಿ ಸಂತೋಷ ತುಂಬಬೇಕು, ನಿಮ್ಮ ಜೋಲಿ ತುಂಬಬೇಕು ಅಂತ ಈ ಥರ ಸಡನ್ ಚೇಂಜಸ್ ಮಾಡಿಸ್ತಾ ಇದ್ದಾರೆ. Okay, what else? Knight of Swords. Same big change ಬರ್ತಾ ಇದೆ. ಓಕೆ, ಚೇಂಜ್ ಬರ್ತಾ ಇದೆ, ಸಡನ್ ಬರುತ್ತೆ ಅಂತ ನಾನೀಗ ಹೇಳಿದ್ನಲ್ಲ, ಸಡನ್ನಾಗಿ ಆಗತ್ತೆ ಅಂತ. ಸೊ ಅದನ್ನೇ ಕನ್ಫರ್ಮ್ ಮಾಡ್ತಾ ಇದ್ದಾರೆ, ಸಡನ್ನಾಗಿ ಬರುತ್ತೆ ಚೇಂಜಸ್ ಅಂತ. ಆಗಲೇಬೇಕು. ಆ ಚೇಂಜಸ್ ಬಂದರೆ, ಅದು ಸಡನ್ ಚೇಂಜ್ ಆಯಿತು ಅಂದ್ರೇ ನಿಮಗೆ ನಿಮ್ಮ ಏನು ಜೋಲಿ ತುಂಬೋದು, ಸಂತೋಷದಿಂದ ನಿಮ್ಮ ಜೋಲಿ ತುಂಬಬೇಕು ಅಂದರೆ ಈ ಚೇಂಜ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನೇನಾದರೂ ಹೇಳ್ತಾರಾ ನೋಡೋಣ, ಏನಿದು ಚೇಂಜ್ ಅಂತ. ಇದು what is this change Baba? Mata Chamundeshwari, ತಾಯಿ ದುರ್ಗಮ್ಮ, ಪ್ಲೀಸ್ ಕನ್ಫರ್ಮ್. ಈ ಚೇಂಜ್ ಏನಂದರೆ ನಾನು ಹೇಳಿದೆ ಅಲ್ವಾ, ಈಗಿನೂ ನಿಮ್ಮ ಜೋಲಿ ತುಂಬುತ್ತೆ.
ದುಡ್ಡು ಕಾಸು ವಿಚಾರದಲ್ಲಿ ನೆಕ್ಸ್ಟು ನೀವು ಯೋಚನೆ ಮಾಡೋ ಥರನೇ ಇರೋದಿಲ್ಲ, ಆ ಥರ ಸ್ಟೆಬಿಲಿಟಿ ಬರುತ್ತೆ ಅಂತ ಮತ್ತೆ ಅದೇ ಬರ್ತಾ ಇದೆ. ದೇವರೇ ಕೊಡ್ತಾ ಇರೋ ಆಪರ್ಚುನಿಟಿ ಇದು. ಏಸ್ ಆಫ್ ಪೆಂಟಕಲ್ಸ್ ಬಂದಿದೆ. ಹೊಸ ಆಪರ್ಚುನಿಟಿ ಯಾವ ಥರ ಇರುತ್ತೆ ಅಂದರೆ ನೀವು ಇಮ್ಯಾಜಿನೇ ಮಾಡ್ಕೊಳ್ಳೋಕ್ಕಾಗಲ್ಲ. ಇದು ನಿಮ್ಮ ಯೋಚನೆಗೂ ಮೀರಿದ್ದು, ನಿಮ್ಮ ಡ್ರೀಮ್ಸ್ಗೂ ಮೀರಿದ್ದು. ನೀವೇನಾದ್ರು ಕನ್ಸು ಕಂಡಿದ್ರೆ, ಓ ನಾನು ಈ ಥರ ಒಂದು ಮನೆ ಕಟ್ಟಬೇಕು, ಅಥವಾ ನಾನು ಹೀಗಿರಬೇಕು ಜೀವನದಲ್ಲಿ ಈ ಥರ ಅಂತ ಏನಾದ್ರು ಒಂದು ಕನ್ಸು ಕಂಡಿದ್ರು ಕೂಡ ಅದಕ್ಕೂ ಮೀರಿದ್ದು ದೇವರು ನಿಮಗೆ ಕೊಡ್ತಾ ಇರೋದು. Wow wow. So ಅದು ಇದೆಲ್ಲ ಬರಬೇಕು ಅಂದರೆ ಈ ಚೇಂಜ್ ಆಗಬೇಕು ಅಂತ. ಸ್ವಲ್ಪ ಚೇಂಜಸ್, ಬಟ್ ಚೇಂಜಸ್ ಇದೆ ಆಯಿತಾ. ಆದರೆ ಆಯ್ತಂದರೆ ಆಗಿದ ತಕ್ಷಣ ಭಗವಂತನೇ ನಿಮಗೊಂದು ಆಪರ್ಚುನಿಟಿ ಕೊಡ್ತಾರೆ. ಅಲ್ಲಿ ದುಡ್ಡಿನ ನೀವು ಯೋಚನೆ ಮಾಡೋಕ್ಕಾಗಲ್ಲ, ಯೋಚನೆ ಮಾಡೇ ಇರೋದಿಲ್ಲ. ನಿಮ್ಮ ಯೋಚನೆಗೂ ಮೀರಿದ್ದು, ನಿಮ್ಮ ಕನಸಿಗೂ ಮೀರಿದ್ದು ಅಂತ ಹೇಳ್ತಾ ಇದ್ದಾರೆ ಆಯಿತಾ. ಅಂಥ ಒಂದು ಟೈಮ್ ಬರ್ತಾ ಇದೆ ಅಂತ. Wow, super super. Okay Baba, what else? Mata Chamundeshwari ಅಮ್ಮ, ದುರ್ಗಮ್ಮ ತಾಯಿ, please confirm your advice, please, your blessings. ಆಯಿತಾ? ಈಗಿನೂ ದುರ್ಗಮ್ಮ ಅಂತಂದೆ, every no is protection from lesser paths. Durga blocks what is not aligned. So remedy, say aloud thank you for every redirection ಮಾ. ಈಗ ಹೇಳ್ದೆ ಗೊತ್ತಾ, ಒಂದು ಸಡನ್ ಚೇಂಜ್ ಬರ್ತಾ ಇದೆ ಅಂತ. ಇದು ಯಾವ ಥರ ಚೇಂಜ್ ಏನಾದರೂ ಇರ್ಬೋದು, ಚೇಂಜ್ ಆಗುತ್ತೆ ಲೈಫಲ್ಲಿ. ಸ್ವಲ್ಪ ನಿಮಗೆ ಕಷ್ಟನೂ ಆಗ್ಬೋದು. ಮಾತು ಕೇಳಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ತುಂಬ ನಿಮಗೆ ಘಾಸಿ ಆಗೋ ಥರ ತುಂಬ ಕಷ್ಟ ಆಗತ್ತೆ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ. ಈ ಥರ ಮಾತು ಕೇಳಬೇಕಾಗತ್ತೆ, ಸಡನ್ನಾಗಿ ಮಾತು ಬರುತ್ತೆ.
ಓಕೆ, ಸೊ ಅದರಿಂದ ಏನೋ ಒಂದು ಚೇಂಜ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಏನು ಸಡನ್ನಾಗಿ ಒಂದು ಮಾತು, ಇದು ನೈಟ್ ಆಫ್ ಸೋರ್ಡ್ಸು. ಸೊ ಸಡನ್ನಾಗಿ ಮಾತು ಅಥವಾ ಒಂದು ವಿಷಯ ನಿಮಗೆ ಗೊತ್ತಾಗುತ್ತೆ, ಅಥವಾ ಒಂದು ಮೆಸೇಜ್ ಬರುತ್ತೆ ನಿಮಗೆ, ಫೋನಿಗೆ ಮೆಸೇಜ್ ಇರ್ಬೋದು, ಅಥವಾ ಯಾರೋ ಬಂದು ನಿಮ್ಗೇನೋ ಹೇಳ್ಬೋದು, ಅಥವಾ ಸಡನ್ನಾಗಿ ಯಾರು ಏನಾರು ಅನ್ಬೋದು, ಅಥವಾ ಏನಾರು ಏನೋ ಒಂದು ವಿಷಯ ಅಂತೂ ನಿಮಗೆ ಬರುತ್ತೆ. ನೈಟ್ ಅಂತ ಸೊ ಸೋರ್ಡ್ಸ್ ಅಂತಲೇ ಬರ್ತಾ ಇದೆ. ಸೊ ಏನೋ ಒಂದು ವಿಷಯದಿಂದ ನಿಮ್ಮ ಏನೋ ಒಂದು ಚೇಂಜ್ ಆಗುತ್ತೆ ಅಂತ. ಆ ಚೇಂಜಸ್ ಬಂದರೂ ಕೂಡ ದೇವರು ನಿಮಗೆ ಆಪರ್ಚುನಿಟಿ ಕೊಡ್ತಾರೆ. ಯಾವ ಥರ ಅಂದರೆ ನಿಮ್ಮ ಕನಸಿಗೂ ಮೀರಿದ್ದು, ನಿಮ್ಮ ಯೋಚನೆಗೂ ಮೀರಿದ್ದು ಅಂತ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಸೊ ಇಲ್ಲೇನು ಹೇಳ್ತಾ ಇದ್ದಾರೆ ಮತ್ತೆ, blocks what is not aligned ಅಂತ. ಸೊ ಇಲ್ಲಿ ಏನು ಮಾತು ಯಾರ ಕಡೆಯಿಂದ ಏನು ಬರುತ್ತೆ ಅದು ನಿಮ್ಮ ಮುಂದುವರಿಯೋಕ್ಕೆ ನಿಮ್ಮ ಲೈಫಲ್ಲಿ. ಸೊ ಒಬ್ಬೊಬ್ಬರು, ನಾ ಹೇಳ್ತೀನಲ್ಲ, ಯಾವಾಗಲೂ ಹೇಳ್ತೀನಿ, ಒಬ್ಬರು ಜೀವನದಲ್ಲಿ ಯಾರು ಒಬ್ಬರು ಬರ್ತಾರೆ ಅಂತಂದರೆ ಅವ್ರದ್ದೊಂದು ಸೋಲ್ ಕಾಂಟ್ರಾಕ್ಟ್ ಅಂತ ಇರುತ್ತೆ, ಆಯಿತಾ, ಲೈಫಲ್ಲಿ. ಸೊ ಅವ್ರು ಬಂದು ಅವ್ರ ಕೆಲಸ ಮುಗಿಸ್ಬಿಟ್ಟು ಹೋಗ್ತಾರೆ. ಸೊ ಆ ಥರ ಇದೆ ಇದು. ಈಗ ನಮ್ಮ ಸ್ಟೇಷನ್ ಬಂದರೆ ನಾವು ಇಳಿದು ಹೋಗ್ತೀವಲ್ವಾ, ಯಾವುದೋ ಒಂದು ಟ್ರೈನ್ ಹತ್ತೀವಿ, ಬಸ್ ಹತ್ತೀವಿ, ಎಲ್ಲೋ ಹೋಗ್ತೀವಿ. ಸೊ ನಮ್ಮ ಸ್ಟೇಷನ್ ಬಂದ ತಕ್ಷಣ ನಾವು ಇಳಿದು ಹೋಗ್ತೀವಿ. ಆ ಥರ ಇವ್ರದ್ದು ಕೆಲಸ ಮುಗೀತು, ಅವ್ರದ್ದು ಕೆಲಸ ಮುಗೀತು ಅಂದ ತಕ್ಷಣ ಬ್ಲಾಕ್ ಮಾಡಾಕ್ತಾರೆ ಅಷ್ಟೆ, ಆಯಿತಾ. ಸೊ ಅದರಿಂದ ನೀವೇನು ಬೇಜಾರು ಮಾಡ್ಕೋಬೇಕಾಗಿಲ್ಲ, ಏಕೆಂದರೆ ಇದು ನಡೆಯೋದೇ ಆ ಥರ. ಈಗ ಅವ್ರದ್ದು ಕೆಲಸ ಆಯಿತು ಪಾಪ ಅವರು ಅಷ್ಟೇ. ಅಂದರೆ ಒಂದೊಂದು ಸಲ ಏನು ಬೇಜಾರಲ್ಲೇ ಹೋಗ್ಬೇಕಂತಲ್ಲ, ನಗ್ತಾನೂ ಕ್ಲೋಸ್ ಆಗ್ಬೋದು. ಬಟ್ ಇದು ಸ್ವಲ್ಪ ಈ ಕಾರ್ಡ್ ಬಂದಿರೋದ್ರಿಂದ, ಆ್ಯಂಡ್ ಇಲ್ಲಿ ಇದು ಡೆತ್ ಕಾರ್ಡ್ ಅಂತ, ಇದು ಅಂದರೆ ಟ್ರಾನ್ಸ್ಫಾರ್ಮೇಷನ್, ಓಕೆ, ಬದಲಾವಣೆಗಳು ಅಂತ. ಇದು ನೈಟ್ ಆಫ್ ಸೋರ್ಡ್ಸ್ ಬಂದಿರೋದ್ರಿಂದ ಸ್ವಲ್ಪ ಹಾರ್ಶ್ ಇರುತ್ತೆ, ಮನ್ಸಿಗೆ ನಿಮಗೆ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ತುಂಬ ಕಷ್ಟ ಆಗುತ್ತೆ, ವೆರಿ ಪೇಯ್ನ್ಫುಲ್ ಇರುತ್ತೆ. ಅಂದರೆ ಏನು ಮಾತು, ಏನು ಮೆಸೇಜು, ಫೋನಿಗೆ ಮೆಸೇಜು ಏನೋ ಒಂದು ಬರುತ್ತೆ ಅಂತೂ. ಸೊ ಅದು ಸಡನ್ನಾಗಿರುತ್ತೆ, ಅದು ನಿಮ್ಗೆ ಸ್ವಲ್ಪ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ, ಓಕೆ. ಬಟ್ ಆಮೇಲೆ ಚೇಂಜಸ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಾಗಬೇಕು, ಆದಮೇಲೆ ಚೇಂಜಸ್ ಬರುತ್ತೆ. ಅಲ್ಲಿ ಏನಂದರೆ, ಸೊ ದೇವ್ರೇನು ಹೇಳ್ತಾ ಇದ್ದಾರೆ, ಮಾತಾ ದುರ್ಗಾ ಹೇಳ್ತಾ ಇದ್ದಾರೆ, ನಿನ್ನ ಲೈಫ್ ಜರ್ನಿಗೆ ಯಾರು ಸರಿ ಹೋಗಲ್ಲ, ಅಲೈನ್ ಆಗಿರಲ್ಲ, ಅವರನ್ನು ಬ್ಲಾಕ್ ಮಾಡ್ತೀನಿ ನಾನು ಅಂತ. ಸೊ ಇದು ಟ್ರಾನ್ಸ್ಫಾರ್ಮೇಷನ್, ಇದು ಡೆತ್ ಅಂತ ಕಾರ್ಡ್ ಬರೋದು ಇದು ಮನುಷ್ಯರು ಮಾಡೋದಲ್ಲ ಅದು, ಆಯಿತಾ? ಸಡನ್ನಾಗಿ ಏನೋ ಆಗುತ್ತೆ ಅನ್ಸತ್ತಷ್ಟೇ ಮನುಷ್ಯರು ಮಾಡಿರೋದು ಅಂತ. ಅದು ಮನುಷ್ಯರು ಮಾಡಿರೋದಲ್ಲ, ಅದು ಮಾಡೋದಲ್ಲ. ಆ ಥರ ಚೇಂಜಸ್ ಬರುತ್ತೆ ಲೈಫಲ್ಲಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಧೈರ್ಯವಾಗಿರಿ. ಬಟ್ ಅದು ಸ್ವಲ್ಪ ಡೈಜೆಸ್ಟ್ ಮಾಡ್ಕೊಳ್ಳೋದು ಕಷ್ಟ ಆಗ್ಬೋದು. ಓಕೆ, ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಹೀಲ್ ಆಗುತ್ತೆ, don't worry. ಓಕೆನಾ? ಹೀಲ್ ಆಗುತ್ತೆ. ಅದು ಮಾಡ್ತಿರೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಳ್ಳಿ ಅಷ್ಟೇ. ಏನೇ ಆಗ್ತಾ ಇರೋದು ಎಲ್ಲ ಒಳ್ಳೇದಕ್ಕೆ ಅಂತ. ಸೊ ಇಲ್ಲಿ ಶುರುಲಿ ಏನು ಹೇಳಿದೆ, ಕೆಟ್ಟದರ ಮೇಲೆ ವಿಜಯ ಅಂತ ಹೇಳಿದೆ, ಕರೆಕ್ಟಾ? ಸೊ ನಮ್ಮ ಲೈಫ್ಗೆ ನಾ ಹೇಳ್ತಾ ಇರೋದು. ಇವಾಗ ಔಷಧಿ ತೊಗೋತೀವಿ, ಅದು ನಮಗೆ ಒಳ್ಳೇದಾಗಬೇಕು ಅಂತ ಅಲ್ವಾ, ಕೆಟ್ಟದಾಗಬೇಕು ಅಂತಲ್ಲ. ಆ ಥರ ಜನಗಳು ಅಷ್ಟೇ, ಯಾರೇ ಇರಲಿ ನಮ್ಮ ಜೊತೆಗೆ ನಮ್ಮ ಏಳಿಗೆಗೆ ಹೆಲ್ಪ್ ಆಗಬೇಕು, ಅಥವಾ ನಮಗೊಂದು ಸಪೋರ್ಟ್ ಥರ ಇರಬೇಕು. ನಮ್ಮ ಬೆಳವಣಿಗೆಗೆ, ನಮ್ಮ ಗ್ರೋತ್ಗೆ ಅಡ್ಡ ಆಗ್ತಾಯಿದೆ ಅಂತಾಗಲಿ, ಅಥವಾ ಇದೇನೋ ಗೊತ್ತಿಲ್ಲ ಇದು ಯಾವ ಥರ ಅಂತ, ಬಟ್ ಟ್ರಾನ್ಸ್ಫಾರ್ಮೇಷನ್ ಇದೆ ಅಂತ ಹೇಳ್ತಾ ಇದ್ದಾರೆ. ನಾರ್ಮಲಾಗಿ ಇದು ಬಂತು ಅಂತಂದರೆ ಅದೇ like major changes, major card ಇದು, ಮೇಜರ್ ಕಾರ್ಡು. ಸೊ ಚೇಂಜಸ್ ಬರುತ್ತೆ, ಮನಸ್ಸಿಗೆ ನೋವು ಆಗ್ಬೋದು, ನೋವು ಆಗತ್ತೆ ಆಗತ್ತೆ ಅಂತಲೇ ತೋರಿಸ್ತಾ ಇದ್ದಾರೆ ಮಾತಿಂದ. ಓಕೆ, ಹೀಲ್ ಆಗತ್ತೆ, ಸ್ವಲ್ಪ ಟೈಮ್ ಕೊಡಿ, ಹೀಲ್ ಆಗತ್ತೆ, don't worry. ಓಕೆನಾ? <laughs> ಓಕೆ. ಸೊ ಮುಂದಿಂದು ನಿಮ್ಮ ಬಗ್ಗೆ ನೀವು ಆದಷ್ಟು ನಿಮ್ಮ ಮೇಲೆ ಫೋಕಸ್ ಮಾಡ್ಕೊಳ್ಳಿ, ನಿಮ್ಮ ಬಗ್ಗೆ ಯೋಚನೆ ಮಾಡಿ, ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿ, ಮುಂದೆ ಹೇಗೆ ನಡಿಬೇಕು, ಹೆಂಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಸೊ ದೇವರು ದಾರಿ ತೋರಿಸ್ತಾರೆ, ಆಪರ್ಚುನಿಟೀಸ್ ಅದಾಗದೇ ಬರುತ್ತೆ, ನೋಡೋದಂತೆ. ಓಕೆ ಓಕೆ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬರೋ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ. ಓಕೆನಾ? ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much. Subscribe ಮಾಡೋದು ಮರೀಬೇಡಿ. Okay, thank you. Happy Dasara once again. Thank you.